ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣ ಶರಣಾರ್ಥಿಗಳು. ಇತ್ತೀಚೆಗೆ ಕನ್ನಡ ದೇಶದ ರಾಜಧಾನಿ ಬೆಂಗಳೂರಿನ ಗೋವಿಂದರಾಜನಗರದಲ್ಲಿ ಒಂದು ಡಿಜಿಟಲ್ ವಾಲ್ಟ್ ಅಂತ ಒಂದು ಕಚೇರಿ ಇರುತ್ತೆ. ಆ ಕಚೇರಿಯಲ್ಲಿ ಕನ್ನಡದವರು ಹಾಗೂ ತೆಲುಗು ಭಯೋತ್ಪಾದಕ ಕೆಲಸ ಮಾಡ್ತಿರ್ತಾರೆ. ಅದರಲ್ಲಿ ಬಂದು ಒಬ್ಬ ತೆಲುಗು ಭಯೋತ್ಪಾದಕ ಒಬ್ಬ ಕನ್ನಡ ಬಂಧುನ, ಒಬ್ಬ ಕನ್ನಡಿಗನನ್ನ ಮುಖಕ್ಕೆ ಖಾರದ ಪುಡಿ ಎರಚಿ ಭೀಕರವಾಗಿ ಕೊಲೆ ಮಾಡಿರ್ತಾರೆ. ಇದನ್ನ ನಮ್ಮ ಪಕ್ಷದ ವತಿಯಿಂದ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಅತ್ಯುಗ್ರವಾಗಿ ಖಂಡ ತುಂಡು ಖಂಡಿಸ್ತಾ ಇದೀವಿ ಕೊಲೆಯನ್ನ. ಇಲ್ಲಿ ನಡೆದಿರೋ ವಿಚಾರ ಏನಿಲ್ಲ, ಕೊಲೆ ಆಗಿರುವಂತಹ ಚಿತ್ರದುರ್ಗ ಮೂಲದ ಭೀಮೇಶ್ ಅನ್ನೋರು, ಅವ್ರಿಗೆ ಆ ಕಚೇರಿಯಲ್ಲಿ ಒಂದು ಕಣ್ಣಿನ ಸಮಸ್ಯೆ ಇರುತ್ತೆ. ಆ ದೀಪದ ಪ್ರಖರತೆ ಏನಿರುತ್ತಲ್ಲ, ಆ ದೀಪಗಳ ಪ್ರಖರತೆ ಏನಿದೆಯಾ, ಆ ಪ್ರಖರತೆ ಇದ್ದಾಗ ಸ್ವಲ್ಪ ಕಣ್ಣಿನ ಸಮಸ್ಯೆ ಇದ್ದಾಗ ಅವರು ಹೇಳಿದ್ದಾರೆ, ಈ ತರ ಕಣ್ಣಿನ ಸಮಸ್ಯೆ ಇದೆ, ಆ ದೀಪವನ್ನು ಆರಿಸು ಅಂದ್ಬಿಟ್ಟು ಒಂದು ಹೇಳಿದ್ದಾರೆ ಅವ್ರಿಗೆ. ಯಾರಿಗೆ? ಅವರು ಒಬ್ಬ ಭೀಮೇಶ್ ಅನ್ನೋರು ನಿರ್ದೇಶಕರು, ಆ ಒಂದು ಡಿಜಿಟಲ್ ವಾಲ್ಟ್ ಅನ್ನೋ ಒಂದು ಕಚೇರಿಯಲ್ಲಿ ಒಬ್ಬ ನಿರ್ದೇಶಕರು ಅವರು. ಈ ತರ ಹೇಳಿದ್ರು ಅವರು ಅವ್ರ ಮೇಲೆ ಒಬ್ಬ ತೆಲುಗು ಭಯೋತ್ಪಾದಕ ಯಾರೋ ಸೋಮಾಲ ಏನೋ ಅವನ ಹೆಸರು, ತೆಲುಗು ಭಯೋತ್ಪಾದಕ ಅವನು, ಆಂಧ್ರ ಮೂಲದ ತೆಲುಗು ಭಯೋತ್ಪಾದಕ, ಭೀಕರವಾಗಿ ಬರೀ ದೀಪ ಹಾರಿಸುವಂತ ಒಂದು ಹೇಳಿದಕ್ಕೆ, ಆ ಒಂದು ಕ್ಷುಲ್ಲಕ ಕಾರಣಕ್ಕೆ ತಗಾದೆ ತೆಗೆದು ಒಬ್ಬ ಕನ್ನಡಿಗನನ್ನ ಮುಖಕ್ಕೆ ಖಾರದ ಪುಡಿ ಎರಚಿ ಅಲ್ಲೇ ಬಿದ್ದಿರುವಂತ ಒಂದು ಕಬ್ಬಿನ ತುಂಡನ್ನ ತೆಗೆದುಕೊಂಡು, ಕಬ್ಬಿಣವನ್ನು ತೆಗೆದುಕೊಂಡು ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ, ಎದೆಗೊದ್ದು ಅಲ್ಲೇ ಹಲ್ಲೆ ಮಾಡಿ, ಅವನು ಖಾರದ ಪುಡಿ ಕಣ್ಣಲ್ಲಿ ಹೋಗಿ ಕಿರಿಚಿ ಕಿರಿಚಿ ಅರ್ಚಾಡ್ತಿರ್ಬೇಕಾದ್ರೆ ಅಲ್ಲೇ ಇರೋ ಕಬ್ಬಿಣ ತಗೊಂಡು ಈ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಹಲ್ಲೆ ಮಾಡಿ ಭಯೋತ್ಪಾದಕ ಕೃತ್ಯ ನಡೆಸಿದ್ದಾನೆ. ಇದು ಕ್ಷಮಿಸಲಾರದಂತಹ ಅಕ್ಷಮ್ಯ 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 ಅಂತ ಘನಘೋರ ಅಕ್ಷಮ್ಯವಾದ ಕೃತ್ಯ ಇದು. ಸರ್ಕಾರಕ್ಕೆ ಈಗಾಗಲೇ ನಮ್ಮ ಪಕ್ಷದಿಂದ ಸಮಸ್ತ ಕನ್ನಡ ಬಂಧುಗಳು ಮೊದಲು ಈ ಇತ್ತೀಚೆಗೆ ಮೊದಲಿಂದನೂ ಆಗ್ರಹ ಮಾಡ್ಕೊ ಬರ್ತಾ ಇದೀವಿ, ನಮ್ಮ ಕನ್ನಡ ದೇಶಕ್ಕೆ ವಲಸೆ ನಿಯಂತ್ರಣ ಕಾಯ್ದೆ ಬೇಕು, ವಲಸೆ ನಿಯಂತ್ರಣ ಕಾಯ್ದೆ ಬೇಕು.
ಹೊರಗಿನವರು, ಪರಭಾಷಿಕರು, ಅವರಲ್ಲಿ ಉತ್ತಮರು ಯಾರು, ಭಯೋತ್ಪಾದಕರು ಯಾರು ಅಂತ ಯಾರು ಗೊತ್ತಿರಲ್ಲ. ವಲಸೆ ನಿಯಂತ್ರಣ ಕಾಯ್ದೆ ಜಾರಿಗೆ ತಂದು ಅನಿಯಂತ್ರಿತ ವಲಸೆ ಏನಿದೆಯಲ್ಲ ಅದನ್ನು ತಡಿಬೇಕು. ಮತ್ತೆ ಹಾಗೂ ಹೊರಗಿನವರು, ಪರಭಾಷಿಕರು ಯಾರೇ ಬಂದ್ರು ನಮ್ಮ ಕನ್ನಡ ದೇಶಕ್ಕೆ, ಅವರ ಹಿನ್ನೆಲೆ ಮುನ್ನೆಲೆ ತಿಳ್ಕೊಂಡು ಬಿಟ್ಕೊಡ್ಬೇಕು. ಅದು ಸೀಮಿತ ಅಷ್ಟೇ, ಆ ಕ್ಷಣಕ್ಕೆ ಸೀಮಿತ ಏನು ಅಷ್ಟೇ ಬೇಕಾಗುತ್ತೆ. ಅದಂಗಂದ್ಬಿಟ್ಟು ಅವ್ರನ್ನ ಕರ್ಕೊಂಡ್ಬಂದು ಕೂರಿಸ್ಕೊಂಡು ಅವ್ರ ತಲೆ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡುವಂತದ್ದಲ್ಲ. ಈ ನಿಟ್ಟಿನಲ್ಲಿ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ದಯವಿಟ್ಟು ಮೊದಲು ವಲಸೆ ನಿಯಂತ್ರಣ ಕಾಯ್ದೆ ಜಾರಿಗೆ ತಂದು ಇಂತಹ ಭಯೋತ್ಪಾದಕರು ಇರ್ತಾರಲ್ಲ, ಷಂಡ್ರು ಇರ್ತಾರಲ್ಲ, ಇಂತಹ ಷಂಡ್ರ ಕಠಿಣಾತಿ ಕಠಿಣ, ಕಠಿಣಾತಿ ಕಠಿಣ ಉಗ್ರ ಕ್ರಮ, ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.